ಹೊನ್ನಾವರ ತಾಲೂಕಿನ ಸಾಂಸ್ಕೃತಿಕ ಸಮೃದ್ಧಿಯ ಊರಾದ ಗುಣವಂತೆಯ ಶಂಭುಲಿಂಗೇಶ್ವರ ದೇವಾಲಯದ ಆವರಣದಲ್ಲಿ ಯಕ್ಷಗಾನ ಪ್ರದರ್ಶನ ಮತ್ತು ಸನ್ಮಾನ ಕಾರ್ಯಕ್ರಮ ನೆರವೇರಿತು. ಗುಣವಂತೇಶ್ವರ ದೇವಾಲಯದ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಮತ್ತು ವಿದ್ಯುತ್ ಇಲಾಖೆಯಲ್ಲಿ ಉನ್ನತ ಹುದ್ದೆಯನ್ನು ಅಲಂಕರಿಸಿ ನಿವೃತ್ತರಾದ ಶ್ರೀ ನರಸಿಂಹಮೂರ್ತಿ ಪಂಡಿತ್, ಪರಿಸರ ನಿಯಂತ್ರಣ ಇಲಾಖೆಯ ವಿಭಾಗೀಯ ಮಟ್ಟದ ಅಧಿಕಾರಿಯಾದ ಶ್ರೀಮತಿ ವಿಜಯ ಪಂಡಿತ್ ದಂಪತಿಗಳನ್ನು ಮತ್ತು ಇಪ್ಪತ್ತು ವರ್ಷಗಳಲ್ಲಿ ದೇಶದ ವಿವಿಧ ಭಾಗಗಳಲ್ಲಿ ಆರುನೂರಕ್ಕಿಂತಲೂ ಹೆಚ್ಚು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಪ್ರಸಿದ್ಧಿಯನ್ನು ಪಡೆದ ಸಪ್ತಕ ಸಂಸ್ಥೆಯ ರೂವಾರಿ ಜಿ ಎಸ್ ಹೆಗಡೆಯವರನ್ನು ಊರ ನಾಗರಿಕರು ಮತ್ತು ದೇವಸ್ಥಾನದ ಆಡಳಿತ ಮಂಡಳಿಯ ಸದಸ್ಯರು ಸೇರಿ ಅವರ ಸಾರ್ಥಕ ಸೇವೆಯನ್ನು ಸ್ಮರಿಸಿ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಜಿ ಎಸ್ ಹೆಗಡೆಯವರು, ಗುಣವಂತೆಯ ಪರಿಸರ ನನಗೆ ಸಂಗೀತದ ಗೀಳನ್ನು ಆರಂಭಿಸಿದ್ದನ್ನು ನೆನಪಿಸುತ್ತಾ ಈ ಪವಿತ್ರ ನೆಲದಲ್ಲಿ ನನಗೆ ನೀಡುತ್ತಿರುವ ಸನ್ಮಾನದಿಂದ ಧನ್ಯತೆಯ ಭಾವ ಉಂಟಾಗಿದೆ ಎಂದರು. ಪ್ರತಿ ವರ್ಷವೂ ನಮ್ಮೂರಿನ ಈ ನೆಲದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡುವ ಮನಸ್ಸು ಸದಾ ತೆರೆದಿರುತ್ತದೆ. ಇದಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಸ್ಮರಿಸುತ್ತೇನೆ ಎಂದರು. ಶ್ರೀ ನರಸಿಂಹ ಪಂಡಿತ್ ಸನ್ಮಾನ ಸ್ವೀಕರಿಸಿ ಮಾತನಾಡಿ, ನನಗೆ ನೀಡಿರುವ ಗೌರವ ತಮಗೆ ಸೇರಿದ್ದು, ನಿಮ್ಮೆಲ್ಲರ ಸಹಕಾರದಿಂದಲೇ ದೇವಸ್ಥಾನದ ಅಭಿವೃದ್ಧಿ ಮಾಡಲು ಸಾಧ್ಯವಾಗಿದೆ ಎಂದರು. ಶ್ರೀಮತಿ ವಿಜಯ ಪಂಡಿತ್ ಮಾತನಾಡಿ, ಗ್ರಾಮೀಣ ಪ್ರದೇಶ ಸದಾ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಉತ್ತೇಜನ ನೀಡುವ ಗುಣ ಹೊಂದಿದೆ. ಎಲ್ಲ ಸಾಧಕರೂ ಕೂಡ ಗ್ರಾಮೀಣ ಪ್ರದೇಶದಲ್ಲೇ ಬೆಳೆದು ಸಾಧನೆ ಮಾಡಿ ಸಿದ್ಧಿ ಪ್ರಸಿದ್ಧಿ ಪಡೆದಿದ್ದಾರೆ ಎಂದು ಹೇಳುತ್ತಾ ನನ್ನೂರಿನಲ್ಲಿ ನೀಡಿದ ಸನ್ಮಾನ ಸಂತೋಷ ತಂದಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದ ಶಿವಾನಂದ ಗೌಡ ಇವರು ಮಾತನಾಡಿ, ಶಂಭುಲಿಂಗೇಶ್ವರನ ಸಾನ್ನಿಧ್ಯದಲ್ಲಿ ಸಾಧಕ ತ್ರಿಮೂರ್ತಿಗಳಿಗೆ ಮಾಡುತ್ತಿರುವ ಸನ್ಮಾನ ಯೋಗ್ಯವಾಗಿದೆ ಎಂದು ಹೇಳುತ್ತಾ ಸಾಧಕರ ವ್ಯಕ್ತಿತ್ವವನ್ನು ಕೊಂಡಾಡಿದರು. ಸಭಾಧ್ಯಕ್ಷತೆಯನ್ನು ವಹಿಸಿದ್ದ ಹಿರಿಯ ನಿವೃತ್ತ ಶಿಕ್ಷಕರಾದ ಗಣೇಶ್ ಅವರು ಮಾತನಾಡಿ, ಊರಿನಲ್ಲಿ ಸಾಧಕರನ್ನು ಗುರುತಿಸಿ ಸನ್ಮಾನಿಸಿದರೆ ಮುಂದಿನ ಪೀಳಿಗೆಗೆ ಮಾದರಿಯಾಗುತ್ತದೆ. ಇಂಥ ಶ್ಲಾಘನೀಯ ಕಾರ್ಯಗಳನ್ನು ಮಾಡುತ್ತಿರುವ ಊರಿನ ಯುವ ಜನರನ್ನು ಶ್ಲಾಘಿಸುತ್ತಾ ಪುರಸ್ಕರಿಸಲ್ಪಟ್ಟ ಸನ್ಮಾನಿತರಿಗೆ ಶುಭ ಹಾರೈಸಿದರು. ಸಭಾ ಕಾರ್ಯಕ್ರಮದ ನಂತರದಲ್ಲಿ ಶಿರಸಿಯ ಯಕ್ಷಕಲಾ ಸಂಗಮ ಅವರಿಂದ ರಾವಣಾವಸಾನ ಯಕ್ಷಗಾನ ಪ್ರದರ್ಶಿಸಲ್ಪಟ್ಟಿತ್ತು. ಶ್ರೀಮತಿ ಸುಮಾ ಹೆಗಡೆ ಗಡಿಗೆಹೊಳೆ ರಾವಣ ಪಾತ್ರದಲ್ಲಿ ಮನೋಜ್ಞವಾಗಿ ಅಭಿನಯಿಸಿದರು. ಯಕ್ಷಗಾನದ ಎಲ್ಲ ಪಾತ್ರಗಳು ಮಹಿಳೆಯರಿಂದಲೇ ಅಭಿನಯಿಸಲ್ಪಟ್ಟಿದ್ದು ಅನನ್ಯವಾಗಿತ್ತು. ಎಲ್ ಎಂ ಹೆಗಡೆ ಸ್ವಾಗತಿಸಿ ಕಾರ್ಯಕ್ರಮ ನಿರ್ವಹಿಸಿದರು. ಎಂ ವಿ ಹೆಗಡೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಗೋವಿಂದ ಗೌಡ ಸರ್ವರನ್ನ ವಂದಿಸಿದರು.
ಶಂಭೋ ಶಂಕರ ಮಹಾದೇವ ಭಕ್ತಾನಾಂ ಪ್ರಿಯ ಸೋಮವಂ ಪಡಕೊಂಡು ಚಿತ್ತಂ ನಿರತಿರದೆ ಪರಸತಿ ಕಾವಿಯೋಳು ಕಾಳಗಕ್ಕೆ ಹೊರಟಿರೆ. ಪರಸತಿ ಕಾವಿಯೋಳು ಕಾಳಗಕ್ಕೆ ಹೊರಟಿರೆ.